ಇವತ್ತು ಹೇಳ್ತಾ ಇದ್ರು, ತುಪ್ಪ ಸುರಿಯೋಕೆ ಕಾಯ್ತಾ ಇರ್ತಾರೆ ಇವರು ಬೆಂಕಿಗೆ.
ಅಲ್ಲ, ಅವರು BJಪಿಯವರು ತುಪ್ಪ ಸುರಿಯೋಕ್ಕೋಸ್ಕರ ಕಾಯ್ತಿದ್ದಾರೆ ಅಂತ ಟೀಕೆ ಮಾಡುವಾಗ ತುಪ್ಪ ಸುರಿಯೋಕೆ ಅವಕಾಶ ಮಾಡಿಕೊಳ್ಳುತ್ತಾ ಇರುವಂಥವ್ರು ಯಾರು ಅಲ್ವಾ?
ಕರೆಕ್ಟ್, ಬೆಂಕಿ ಹಚ್ತಾ ಇರೋರು ಯಾರು ಇಲ್ಲಿ ಅಂತ Correct, agree agree.
ಯಾಕೆ ಅವರು ಆ ಒಂದು ಅವಕಾಶವನ್ನು ಯಾಕೆ ಮಾಡಿಕೊಡ್ಬೇಕು ಅಂತ ಅದು ನೀವು ಹೇಳಿದ ಪ್ರಶ್ನೆಗೆ ಒಂದು ಉತ್ತರವಾಗಿ ಹೇಳಿದ್ದೀನಿ ಅಷ್ಟೇ. ಬಿಟ್ಟರೆ ನೋಡಿ ಸರ್, ಈ 136 ಸೀಟ್ ತಗೊಂಡು ಇವರಿಗೆ 140 ಇದೆ, ಒಬ್ಬರು ಮುಖ್ಯಮಂತ್ರಿ ಇದ್ದಾರೆ, ಇನ್ನೊಬ್ರು ಮುಖ್ಯಮಂತ್ರಿ ಆಗ್ಬೇಕಂತಿದ್ದಾರೆ. ಅದ್ರ ಮಧ್ಯೆ ಇನ್ನೊಬ್ರು ಹೇಳ್ತಾರೆ ಅವರಲ್ಲ, ಇವರಿಬ್ಬರು ಅಲ್ಲ, ಇನ್ನೊಬ್ರು ಮುಖ್ಯಮಂತ್ರಿ ಅಂತ ಇದ್ದಾರೆ. ಹಾಗೆ ಇನ್ನು ಮೂರ್ನಾಲ್ಕು ಜನ ಬೇರೆ ಬೇರೆಯವರು ಟವಲ್ ಆಗ್ತಾ ಇದ್ದಾರೆ. ಸೊ ಇದು Congress ಪಕ್ಷದ ಆಂತರಿಕ ಕಚ್ಚಾಟ. ಓಕೆ, ಅದ್ರ ಬಗ್ಗೆ ನಮಗೇನು ತಕರಾರಿಲ್ಲ. ಆದ್ರೆ ನಾವು ಹೇಳ್ತಿರುವಂಥದ್ದು ಏನಂತ ಹೇಳಿದ್ರೆ, ಇವರ ತಕರಾರು ಒಳಗಡೆ ರಾಜ್ಯದ ಜನತೆ ಅವರ ಒಂದು ಬವಣೆ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಬಹಳ ಅಧ್ವಾನ ಆಗ್ಬಿಟ್ಟಿದೆ. ಏನಂತ ಹೇಳಿದ್ರೆ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ತಬ್ಲಿ ಆಯ್ತು ಅಂತ ಹೇಳ್ತಾರೆ. ಹಾಗೇನೆ ನೋಡಿ ಸರ್, Karnataka ದಲ್ಲಿ ಎಷ್ಟೊಂದು ತೊಂದರೆಗಳಿವೆ, ಎಷ್ಟೊಂದು ಸಮಸ್ಯೆಗಳಿವೆ. ಅದ್ರ ಬಗ್ಗೆ ಒಂದಿನಾದರೂ CM ಇರ್ಬೋದು, ಮಾನ್ಯ CM ಇರ್ಬೋದು, ಮಾನ್ಯ DK Shivakumar ಅವರು ಇರ್ಬೋದು, ಸಚಿವರುಗಳಿರ್ಬೋದು, ಇಲ್ಲ ರೀ ನಾವು ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದೀವಿ, ನಮಗೆ ಅವಕಾಶ ಕೊಡಿ ಅಂತ ಹೇಳಿದಾರ?
ಓಕೆ,
ಅಥವಾ ನಾವು ಇಷ್ಟೊಂದು ಅಭಿವೃದ್ಧಿ ಮಾಡ್ತಿದ್ದೀವಿ ಅಂತ ರಿಪೋರ್ಟ್ ಕಾರ್ಡ್ ಇಡ್ತಾ ಇದ್ದಾರಾ? ದಿನಾ ಬೆಳಿಗ್ಗೆ ಎದ್ದದ್ದಿದ್ರೆ ಇವರದ್ದು CM ನಾನೇ 5 ವರ್ಷ ಅಂತ ಹೇಳೋದು, ಅವ್ರ ಜೊತೆಲಿರೋರೆಲ್ಲ ಹೌದೌದು ಇವರೇ CM ಅಂತ ಹೇಳೋದು, ಅದಕ್ಕೆ ಆಪೋಸಿಟ್ ಇಲ್ಲಲ್ಲ CM ಇನ್ನೊಬ್ರು ಆಗ್ತಾರೆ ಅಂತ ಹೇಳುವಂಥದ್ದು, ಅವರ ಪರ ಇರುವಂಥವರೆಲ್ಲ ಅದನ್ನ ಇದು ಎಂಡೋರ್ಸ್ ಮಾಡುವಂಥದ್ದು. ದಿನ ಬೆಳಗ್ಗೆ ಇದೇ ಆಗಿ ಹೋಯ್ತು ಬಿಟ್ರೆ ಒಂದೇ ಒಂದು ಚೂರು ಅಭಿವೃದ್ಧಿ ಅನ್ನುವಂಥದ್ದು Karnataka ದಲ್ಲಿ ಇಲ್ಲ.
ಫೈನ್, ಅಭಿವೃದ್ಧಿ ಕಡೆ ಫೋಕಸ್ ಇಲ್ಲ ಇವ್ರದ್ದು. ಮಹೇಂದ್ರ
ಅದರಿಂದಾಗಿ ನಾವು ಕೈ ಮುಗಿದು Congress ನವರಿಗೆ ಕೇಳ್ಕೊಳ್ಳುವಂಥದ್ದು, ನಿಮ್ಮ ಆಂತರಿಕ ಕಚ್ಚಾಟವನ್ನು ನೀವು ಬಗೆಹರಿಸಿಕೊಂಡು ದಯವಿಟ್ಟು ರಾಜ್ಯದ ಜನತೆಗಾಗಿ ಅಭಿವೃದ್ಧಿಯ ಕೆಲಸವನ್ನ ಮಾಡಿ, ಅವರ ಏನು ತೊಂದರೆಗಳಿವೆ ಅದನ್ನ ನಿವಾರಿಸಿ ಅಂತ ಹೇಳ್ಕೊಂಡು ಕೈ ಮುಗಿದು ರಾಜ್ಯದ ಜನತೆಯ ಪರವಾಗಿ Congress ಸರ್ಕಾರದಲ್ಲಿ ಒಂದು ನಾಯಕರುಗಳನ್ನ ಕೇಳ್ಕೊಳ್ತಾರೆ.
ಫೈನ್.